ಜನಜಾಗೃತಿ ಹೆಸರಿನಲ್ಲಿ ಸುತ್ತೂರು ದೊಡ್ಡ ಜಾತ್ರೆ ಜನವರಿ 15ರಿಂದ 20ರವರೆಗೆ ವಿಜೃಂಭಣೆಯಿಂದ ನಡೆಯಲಿರುವ ಸುತ್ತೂರು ಜಾತ್ರಾ ಮಹೋತ್ಸವ. ಸುತ್ತೂರು ಮಠದ ಕಾರ್ಯದರ್ಶಿ ಮಂಜುನಾಥ್ ಮತ್ತು ತಂಡದವರಿಂದ ಮಾಧ್ಯಮಗೋಷ್ಠಿ. ನಂಜನಗೂಡು. ನಂಜನಗೂಡು ತಾಲೂಕಿನ ಸುತ್ತೂರು ಶ್ರೀ ಕ್ಷೇತ್ರದಲ್ಲಿ ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಶಿವಯೋಗಿಗಳವರ ಸುತ್ತೂರು ಜಾತ್ರಾ ಮಹೋತ್ಸವ ಇದೇ ಜನವರಿ 15ರಿಂದ 20ರವರೆಗೆ ಬಹಳ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ಕಾರ್ಯ ನಡೆಯಲಿದೆ. ದೇಶದ ಮತ್ತು ರಾಜ್ಯದ ವಿವಿಧ ಭಾಗಗಳಿಂದ ಸಾಕಷ್ಟು ಭಕ್ತ ಸಮೂಹ ಸುತ್ತೂರು ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಸಡಗರ ಸಂಭ್ರಮದಿಂದ ಅದ್ದೂರಿ ಜಾತ್ರಾ ಮಹೋತ್ಸವ ಸಿದ್ಧತೆ ನಡೆಸಲಾಗಿದೆ ಎಂದು ಸುತ್ತೂರು ಮಠದ ಕಾರ್ಯದರ್ಶಿ ಮಂಜುನಾಥ್ ಮಾಧ್ಯಮಗೋಷ್ಠಿ ನಡೆಸಿ ಹೇಳಿದ್ದರು. ಸುತ್ತೂರು ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಜಾತ್ರೆ ವಿಜೃಂಭಣೆಯಿಂದ ನಡೆಯಲಿದೆ. ಜಾತ್ರೆಯಲ್ಲಿ ವಿವಿಧ ಬಗೆಯ ಕಾರ್ಯಕ್ರಮಗಳ ಆಯೋಜನೆ ಮಾಡಿದ್ದೇವೆ. ಜನವರಿ 15ರಂದು ವಸ್ತು ಪ್ರದರ್ಶನ, ಕೃಷಿ ಮೇಳ, ಸಾಂಸ್ಕೃತಿಕ ಮೇಳ, ಆರೋಗ್ಯ ತಪಾಸಣಾ ಶಿಬಿರ, ದೋಣಿ ವಿಹಾರ ಮತ್ತು ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ನೀಡಲಾಗುತ್ತದೆ. ಜನವರಿ 16ರಂದು ಸಾಮೂಹಿಕ ವಿವಾಹ, ರಾಜ್ಯ ಮಟ್ಟದ ಭಜನಾ ಮೇಳ, ದೇಶಿ ಆಟಗಳು, ಸೋಬಾನೆ ಪದ, ರಾಗಿ ಬೀಸುವ ಸ್ಪರ್ಧೆ ಹಾಗೂ ರಂಗೋಲಿ ಸ್ಪರ್ಧೆಗಳ ಉದ್ಘಾಟನೆ ಹಾಗೂ ವೀರಭದ್ರೇಶ್ವರ ಸ್ವಾಮಿಯ ಕೆಂಡೋತ್ಸವ ನಡೆಯಲಿದೆ. ಜನವರಿ 17ರಂದು ರಥೋತ್ಸವ, ಧಾರ್ಮಿಕ ಸಭೆ, ಚಿತ್ರಕಲೆ, ಗಾಳಿಪಟ ಸ್ಪರ್ಧೆ ಮತ್ತು 55ನೇ ದನಗಳ ಜಾತ್ರೆಯನ್ನು ಉದ್ಘಾಟನೆ ಮಾಡಲಾಗುತ್ತದೆ. ಜನವರಿ 18ರಂದು ಕೃಷಿ ವಿಚಾರ ಸಂಕಿರಣ ಉದ್ಘಾಟನೆ ಮತ್ತು ಶ್ರೀ ಮಹದೇಶ್ವರ ಕೊಂಡೋತ್ಸವ ಹಾಗೂ ಲಕ್ಷ ದೀಪೋತ್ಸವ ಜರುಗಲಿದೆ. ಜನವರಿ 19ರಂದು ತೆಪ್ಪೋತ್ಸವ, ಜನವರಿ 20ರಂದು ಅನ್ನ ಬ್ರಹ್ಮೋತ್ಸವ ಕಾರ್ಯಕ್ರಮಗಳು ನಡೆಯಲಿವೆ. ಹೀಗೆ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ವೈವಿಧ್ಯಮಯ ಸಾಂಸ್ಕೃತಿಕ, ಶೈಕ್ಷಣಿಕ ಹಾಗೂ ಕ್ರೀಡಾ ಚಟುವಟಿಕೆಗಳು ಜರುಗಲಿದೆ. ಜಾತ್ರಾ ಮಹೋತ್ಸವಕ್ಕೆ ರಾಜ್ಯಪಾಲರು, ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಚಿವರು, ಸಂಸದರು, ಶಾಸಕರು ಆಗಮಿಸಲಿದ್ದಾರೆ ಎಂದು ತಿಳಿಸಿದರು. ದಾಸೋಹ ಸಮಿತಿಯ ಸುಬ್ಬಪ್ಪ ಮಾತನಾಡಿ, ಜಾತ್ರಾ ಮಹೋತ್ಸವದಲ್ಲಿ ಭಕ್ತರಿಗೆ ಮಹಾದಾಸೋಹಕ್ಕೆ ಸಕಲ ಸಿದ್ಧತೆ ಮಾಡಿಕೊಂಡಿದ್ದೇವೆ. ದಾಸೋಹ ತಯಾರಿಗೆ ಬೃಹತ್ ಗಾತ್ರದ ಪಾತ್ರೆಗಳ ಬಳಕೆ ಮಾಡಲಾಗಿದೆ. ಪ್ರಸಾದ ವಿತರಣೆ ಸ್ಥಳದಲ್ಲಿ ಬ್ಯಾರಿಕೇಡ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ದಿನದ 24 ಗಂಟೆ ಪ್ರಸಾದ ತಯಾರಿಸುತ್ತೇವೆ. 150ಕ್ಕೂ ಹೆಚ್ಚು ಅಡಿಗೆ ಸಿಬ್ಬಂದಿಗಳು ಮಹಾದಾಸೋಹದಲ್ಲಿ ಕಾರ್ಯನಿರ್ವಹಿಸಲಿದ್ದಾರೆ. ಪ್ರತಿದಿನ 2 ಲಕ್ಷ ಜನರಿಗೆ ದಾಸೋಹ ವ್ಯವಸ್ಥೆ ಮಾಡಲಾಗುತ್ತದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಸುತ್ತೂರು ಮಠದ ಕಾರ್ಯದರ್ಶಿ ಮಂಜುನಾಥ್, ಶಿವಕುಮಾರ್, ಉದಯಶಂಕರ್, ಜಾತ್ರಾ ದಾಸೋಹ ಸಮಿತಿಯ ಸುಬ್ಬಪ್ಪ ಹಾಜರಿದ್ದರು.
ಇದ್ದಾರೆ. ಮತ್ತೆ ಬಡಿಸೋದಕ್ಕೆ 5,000 ಜನ ನಮ್ಮ ವಿದ್ಯಾರ್ಥಿಗಳು ಮತ್ತು ನಮ್ಮ ವಿದ್ಯಾಪೀಠದ KSS ಸಂಸ್ಥೆಯ ನೌಕರ ವರ್ಗದವರು ಕೂಡ ಪ್ರತಿದಿನ ಬರ್ತಾರೆ. ಸುತ್ತಮುತ್ತ ಸುಮಾರು ಒಂದು 50 ಗ್ರಾಮದವರು ಪ್ರತಿದಿನವೂ ಕೂಡ ಮೂರು ಟೈಮಲ್ಲಿ ಕೂಡ ಬಂದು ಪ್ರಸಾದ ಬಡಿಸೋದಕ್ಕೆ ಅವರು ಬ್ಯಾಗ್ ಬ್ಯಾಗ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರು ಒಂದು 5,000 ಜನ ಪ್ರತಿದಿನ ಗ್ರಾಮಾಂತರದಿಂದ ಬಂದು ಬಡಿಸೋದಕ್ಕೆ ಅವ್ರು ಬರ್ತಾ ಇದ್ದಾರೆ. ನಮ್ಮಲ್ಲಿ ಒಂದು 5,000 ಜನ ನಮ್ಮ ವಿದ್ಯಾರ್ಥಿಗಳು ಜೊತೆಗೆ ನಮ್ಮ ಸಿಬ್ಬಂದಿ ವರ್ಗನೂ ಕೂಡ ಪ್ರತಿದಿನ ಬಂದು ಬರ್ತಾ ಇದ್ದಾರೆ. ಇಷ್ಟು ಬಹಳ ಸಾಹಿತಿ ಸಮಗ್ರವಾದಂಥ ಒಂದು ಮಾಹಿತಿಯನ್ನು ಮಹಾದಾಸೋಹದ ಬಗ್ಗೆ ನಾವು ನಿಮ್ಗೆ ಕೊಡ್ತಾ ಇದ್ದೀವಿ. ಈಗ ನಮ್ಮ ಮಂಜು ಬುದ್ಧಿ.
ಅತಿ ಮುಖ್ಯವಾದಂತಹ ಧಾರ್ಮಿಕ ಸಮಾರಂಭ, ಅತ್ಯಾಕರ್ಷಕವಾದಂತಹ ರಥೋತ್ಸವ ಮತ್ತು ವೀರಭದ್ರೇಶ್ವರ ಕೊಂಡೋತ್ಸವ, 18ರಂದು ಮಾದೇಶ್ವರ ಉತ್ಸವ ಮತ್ತು ಲಕ್ಷ ದೀಪೋತ್ಸವ, 19ರಂದು ತೆಪ್ಪೋತ್ಸವ ಹಾಗೂ 20ರಂದು ಅನ್ನ ಬ್ರಹ್ಮೋತ್ಸವ ಕಾರ್ಯಕ್ರಮಗಳು ನೆರವೇರಲಿದೆ. ಇವುಗಳ ಜೊತೆಗೆ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು, ವೈವಿಧ್ಯಮಯ ಸಾಂಸ್ಕೃತಿಕ, ಶೈಕ್ಷಣಿಕ, ಕ್ರೀಡಾ ಚಟುವಟಿಕೆಗಳು ನೆರವೇರುತ್ತವೆ. ಅವರಲ್ಲಿ ಮುಖ್ಯವಾದವು ರಂಗೋಲಿ ಮತ್ತು ಸೋಬಾನ ಪದ ಅಂತೇಳಿ ಜನವರಿ 15ನೇ ತಾರೀಕು ಶೋಭಾನ ಪದ ಹಾಗೂ 15 ಮತ್ತು 16ರಂದು ರಂಗೋಲಿ ಸ್ಪರ್ಧೆಗಳು ನಡೆಯುತ್ತವೆ. ಈ ವರ್ಷ ಹೊಸದಾಗಿ ಈ ರಾಗಿ ಬೀಸುವಂತಹ ಒಂದು ಕಾರ್ಯಕ್ರಮವನ್ನ ಗ್ರಾಮೀಣ ಮಹಿಳೆಯರಿಗಾಗಿ ಹಮ್ಮಿಕೊಳ್ಳಲಾಗಿದೆ. ನಮಗೆಲ್ಲ ಗೊತ್ತು, ಈ ಕ್ಷೇತ್ರದಲ್ಲಿ ಶಿವರಾತ್ರೀಶ್ವರರು ಬಂದು ಅಂದು ಕಾಯಕ ಮಾಡಿ ಬಿಟ್ಟು ಹೋದಂತಹ ರಾಗಿ ಕಲ್ಲು ಇಂದು ಸಹ ನಮ್ಮ ಶ್ರೀಮಠದಲ್ಲಿ ಇದೆ. ಅದನ್ನು ನಾವು ಸಾರ್ವಜನಿಕವಾಗಿ ಇಟ್ಟು ಪೂಜೆ ಸಲ್ಲಿಸ್ತಾ ಇರೋದು. ಅದರ ಪ್ರಯುಕ್ತ ಈ ಸಲ ಮಹಿಳೆಯರಿಗಾಗಿ ವಿಶೇಷವಾಗಿ ಒಂದು ರಾಗಿ ಬೀಸುವಂತಹ ಸ್ಪರ್ಧೆ ಇದೆ. ಭಜನಾ ಮೇಳ, ಇದು ರಾಜ್ಯ ಮಟ್ಟದ ಭಜನಾ ಮೇಳ ಸುಮಾರು 32 ವರ್ಷಗಳಿಂದ ಇದು ಬಹಳ ಅತ್ಯುತ್ತಮವಾಗಿ ನಡೆಯುತ್ತಾ ಇದೆ. ಸುಮಾರು 750ಕ್ಕೂ ಹೆಚ್ಚು ತಂಡಗಳು ಕರ್ನಾಟಕ, ಉತ್ತರ ಕರ್ನಾಟಕ, ಹೊರ ರಾಜ್ಯಗಳಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ವಸ್ತು ಪ್ರದರ್ಶನ, ಈ ವಸ್ತು ಪ್ರದರ್ಶನದಲ್ಲಿ ಕೈಗಾರಿಕಾ ಉತ್ಪನ್ನಗಳು, ಕೈಮಗ್ಗ, ಜವಳಿ, ಗ್ರಾಮೀಣ ಕರಕುಶಲ ಉತ್ಪನ್ನಗಳು, ಸ್ವಸಹಾಯ ಸಂಘಗಳು, ಶ್ರೀಶಕ್ತಿ ಸಂಘಗಳು ತಯಾರಿಸಿದಂತಹ ಗೃಹ ಬಳಕೆ ಉತ್ಪನ್ನಗಳು, ಗುಡಿ ಕೈಗಾರಿಕಾ ವಸ್ತುಗಳ ಪ್ರದರ್ಶನ, ಮಾರಾಟದ ವ್ಯವಸ್ಥೆ ಇರುತ್ತದೆ. ಈ ವರ್ಷ ವಿಶೇಷವಾಗಿ ಕೃತಕ ಬುದ್ಧಿಮತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಏನ್ ಹೇಳ್ತೀವೋ ಅದರ ಬಗ್ಗೆ ಜನ ಪ್ರತಿನಿಧಿಗಳಿಗೆ, ಬಂದಂತಹ ಸಾರ್ವಜನಿಕರಿಗೆ ಮಾಹಿತಿಯನ್ನ ನೀಡಲಾಗುವುದು. ಹಾಗೆಯೇ ಶಾಲಾ ವಿದ್ಯಾರ್ಥಿಗಳಿಂದ ವಿಜ್ಞಾನ ವಸ್ತು ಪ್ರದರ್ಶನ ಸಹ ಇರ್ತದೆ. ಈ ವರ್ಷ ವಿಶೇಷವಾಗಿ JSS step ಅಂತ ಇದೆ, ಅದು ಮತ್ತೆ ನಮ್ಮ KVK ಅವರ ಜೊತೆಗೂಡಿ ಕೆಲವು ವಿಚಾರಗಳನ್ನ ಸಾರ್ವಜನಿಕರ ಜೊತೆ ಹಂಚಿಕೊಳ್ತಾ ಇದ್ದಾರೆ. ಹಾಗೆಯೇ ಕೃಷಿ ಮೇಳ ಇದನ್ನು ಹಮ್ಮಿಕೊಳ್ಳಲಾಗಿದೆ. ಈ ವರ್ಷ ಅಂದರೆ 2026 ಅಂತಾರಾಷ್ಟ್ರೀಯ ರೈತ ಮಹಿಳಾ ವರ್ಷ ಎಂದು ಘೋಷಣೆ ಮಾಡಿರುವ ಪ್ರಯುಕ್ತ ಮುಂದಿನ ಪೀಳಿಗೆಯ ಕೃಷಿಯಲ್ಲಿ ಮಹಿಳೆಯ ಪಾತ್ರ ಎಂಬ ಶೀರ್ಷಿಕೆಯಡಿಯಲ್ಲಿ ಕೃಷಿ ಮೇಳವನ್ನು ಆಯೋಜಿಸಲಾಗಿದೆ.
ಒಂದು ದಿನ ಕೃಷಿ ವಿಚಾರ ಸಂಕಿರಣ ಇದೆ. ಇದು ಕೃಷಿಯಲ್ಲಿ ಮಹಿಳೆ ಎಂಬ ವಿಚಾರವಾಗಿ, ಕೃಷಿಯಲ್ಲಿ ಮಹಿಳೆ ಮತ್ತು ಸುಸ್ಥಿರ ಅಭಿವೃದ್ಧಿ ಆಹಾರ ಭದ್ರತೆ ಎಂಬ ವಿಚಾರವಾಗಿ ಒಂದು ದಿನ ಪೂರ್ತಿ ವಿಚಾರ ಸಂಕಿರಣ ಇದೆ. ಮತ್ತು ತಮಗೆಲ್ಲ ಗೊತ್ತಿದ್ದಂಗೆ ನಮ್ಮ ಜಾತ್ರೆ ವಿಶೇಷ ಸಾಮೂಹಿಕ ವಿವಾಹ, ಯಾವುದೇ ಧರ್ಮ ಕಟ್ಟುಪಾಡುಗಳಿಲ್ಲದೆ ಎಲ್ಲರನ್ನ ಸಾರ್ವಜನಿಕವಾಗಿ ಒಂದೇ ವೇದಿಕೆಯಲ್ಲಿ ಕುಣಿಸಿ ನೆರವೇರುವಂತಹ ಈ ಒಂದು ಸಾಮೂಹಿಕ ವಿವಾಹ ಈ ವರ್ಷ ಸುಮಾರು ಒಂದು 130 ಜೋಡಿ ಇಲ್ಲಿವರೆಗೆ ಆಗಿದೆ. ಇನ್ನೂ ಒಂದು 10 ಜೋಡಿ ಬರುವಂತಹ ಸಂಭವ ಇದೆ. ತಮಗೆಲ್ಲ ಗೊತ್ತು, ಚಿತ್ರಕಲೆ ನಮ್ಮ JSS ಶಾಲಾ ಮಕ್ಕಳಿಗೆ ಹಾಗೂ ಜಿಲ್ಲೆಯ ಬೇರೆ ಬೇರೆ ಸಂಸ್ಥೆಗಳಿಂದ ಬರುವಂತಹ ಮಕ್ಕಳಿಗೆ ಬೇರೆ ಬೇರೆಯಾಗಿ ಪ್ರತ್ಯೇಕವಾಗಿ ಈ ಒಂದು ಚಿತ್ರಕಲೆಯನ್ನು ಏರ್ಪಡಿಸಿದ್ದೀವಿ. ಹಾಗೆ ಕುಸ್ತಿ ಪಂದ್ಯಾವಳಿ ನಮಗೆಲ್ಲ ಗೊತ್ತು, ಈ ಕುಸ್ತಿ ಪಂದ್ಯಾವಳಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಅತ್ಯಂತ ಪ್ರಸಿದ್ಧವಾದಂತಹ ಬಹಳ ಆಕರ್ಷಣವಾದಂತಹ ಗ್ರಾಮೀಣ ಕ್ರೀಡೆ. ಇದರಲ್ಲಿ ಬೇರೆ ರಾಜ್ಯದ ಪ್ರಸಿದ್ಧ ಕ್ರೀಡಾಪಟುಗಳು ಸಹ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ವರ್ಷ ನಮ್ಮ ಗ್ರಾಮೀಣ ಪ್ರದೇಶದ ನಂಜನಗೂಡು ತಾಲೂಕಿನ ಕುಸ್ತಿಪಟುಗಳನ್ನು ಉತ್ತೇಜನ ಕೊಡಲಿಕ್ಕಾಗಿ ಸುತ್ತೂರು ಕಿಶೋರ ಎಂಬ ಪ್ರಶಸ್ತಿಯನ್ನು ಈ ತಾಲೂಕಿನವರಿಗೆ ವಿಶೇಷವಾಗಿ ಏರ್ಪಾಡು ಮಾಡಿದ್ದೀವಿ. ಹಾಗೆ ಈ ಜಾತ್ರೆಯ ಸಂದರ್ಭದಲ್ಲಿ 6 ದಿನಗಳು ನುರಿತ ವೈದ್ಯರಿಂದ ವೈದ್ಯಕೀಯ ತಪಾಸಣೆ ಇರ್ತದೆ. ಸಾರ್ವಜನಿಕರಿಗೆ ಒಂದು ದೋಣಿ ವಿಹಾರವನ್ನು ಮನೋರಂಜನೆಗಾಗಿ ಮಾಡಿದ್ದೀವಿ. ಈ ಮಲ್ಲಕಂಬ ಪ್ರದರ್ಶನ ಅಂತ ನಮ್ಮ ಕಡೆ ಕಡಿಮೆ, ಇದು ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ. ಬಟ್ ನಮ್ಮ ಸುತ್ತೂರು ಶಾಲೆಯ ಮಕ್ಕಳು ಉತ್ತಮ ಪ್ರದರ್ಶನವನ್ನು ನೀಡ್ತಾರೆ. ಪ್ರತಿದಿನ ಇದು ಶಾಲಾ ಆವರಣದಲ್ಲಿ ಸಾಯಂಕಾಲ ಟೈಮು ಇದು ಮಲ್ಲಕಂಬ ಪ್ರದರ್ಶನ ಇರ್ತದೆ. ಹಾಗೂ ದೇಶೀಯ ಆಟಗಳು ಈ ಒಂದು ಇತ್ತೀಚಿನ ದಿನಗಳಲ್ಲಿ ದೇಶೀಯ ಆಟಗಳು ನಶಿಸಿ ಹೋಗುವಂತ ಒಂದು ಅತಿ ಮುಖ್ಯವಾದಂತಹ ಧಾರ್ಮಿಕ ಸಮಾರಂಭ, ಅತ್ಯಾಕರ್ಷಕವಾದಂತಹ ರಥೋತ್ಸವ ಮತ್ತು ವೀರಭದ್ರೇಶ್ವರ ಕೊಂಡೋತ್ಸವ, 18ರಂದು ಮಹದೇಶ್ವರ ಉತ್ಸವ ಮತ್ತು ಲಕ್ಷ ದೀಪೋತ್ಸವ, 19ರಂದು ತೆಪ್ಪೋತ್ಸವ ಹಾಗೂ 20ರಂದು ಅನ್ನ ಬ್ರಹ್ಮೋತ್ಸವ ಕಾರ್ಯಕ್ರಮಗಳು ನೆರವೇರಲಿದೆ. ಇವುಗಳ ಜೊತೆಗೆ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು, ವೈವಿಧ್ಯಮಯ ಸಾಂಸ್ಕೃತಿಕ, ಶೈಕ್ಷಣಿಕ, ಕ್ರೀಡಾ ಚಟುವಟಿಕೆಗಳು ನೆರವೇರುತ್ತವೆ. ಅವರಲ್ಲಿ ಮುಖ್ಯವಾದವು ರಂಗೋಲಿ ಮತ್ತು ಶೋಭಾನ ಪದ ಅಂತೇಳಿ ಜನವರಿ 15ನೇ ತಾರೀಕು ಶೋಭಾನ ಪದ ಹಾಗೂ 15 ಮತ್ತು 16ರಂದು ರಂಗೋಲಿ ಸ್ಪರ್ಧೆಗಳು ನಡೆಯುತ್ತವೆ. ಈ ವರ್ಷ ಹೊಸದಾಗಿ ಈ ರಾಗಿ ಬೀಸುವಂತಹ ಒಂದು ಕಾರ್ಯಕ್ರಮವನ್ನ ಗ್ರಾಮೀಣ ಮಹಿಳೆಯರಿಗಾಗಿ ಹಮ್ಮಿಕೊಳ್ಳಲಾಗಿದೆ. ನಮಗೆಲ್ಲ ಗೊತ್ತು, ಈ ಕ್ಷೇತ್ರದಲ್ಲಿ ಶಿವರಾತ್ರೀಶ್ವರರು ಬಂದು ಅಂದು ಕಾಯಕ ಮಾಡಿ ಬಿಟ್ಟು ಹೋದಂತಹ ರಾಗಿ ಕಲ್ಲು ಇಂದು ಸಹ ನಮ್ಮ ಶ್ರೀಮಠದಲ್ಲೇ ಇದೆ. ಅದನ್ನು ನಾವು ಸಾರ್ವಜನಿಕವಾಗಿ ಇಟ್ಟು ಪೂಜೆ ಸಲ್ಲಿಸ್ತಾ ಇರೋದು. ಅದರ ಪ್ರಯುಕ್ತ ಈ ಸಲ ಮಹಿಳೆಯರಿಗಾಗಿ ವಿಶೇಷವಾಗಿ ಒಂದು ರಾಗಿ ಬೀಸುವಂತಹ ಸ್ಪರ್ಧೆ ಇದೆ. ಭಜನಾ ಮೇಳ ಇದು ರಾಜ್ಯ ಮಟ್ಟದ ಭಜನಾ ಮೇಳ. ಸುಮಾರು 32 ವರ್ಷಗಳಿಂದ ಇದು ಬಹಳ ಅತ್ಯುತ್ತಮವಾಗಿ ನಡೆಯುತ್ತಾ ಇದೆ. ಸುಮಾರು 750ಕ್ಕೂ ಹೆಚ್ಚು ತಂಡಗಳು ಕರ್ನಾಟಕ, ಉತ್ತರ ಕರ್ನಾಟಕ, ಹೊರ ರಾಜ್ಯಗಳಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ವಸ್ತು ಪ್ರದರ್ಶನದಲ್ಲಿ ಕೈಗಾರಿಕಾ ಉತ್ಪನ್ನಗಳು, ಕೈಮಗ್ಗ, ಜವಳಿ, ಗ್ರಾಮೀಣ ಕರಕುಶಲ ಉತ್ಪನ್ನಗಳು, ಸ್ವಸಹಾಯ ಸಂಘಗಳು, ಶ್ರೀಶಕ್ತಿ ಸಂಘಗಳು ತಯಾರಿಸಿದಂತಹ ಗೃಹ ಬಳಕೆ ಉತ್ಪನ್ನಗಳು, ಗುಡಿ ಕೈಗಾರಿಕಾ ವಸ್ತುಗಳ ಪ್ರದರ್ಶನ, ಮಾರಾಟದ ವ್ಯವಸ್ಥೆ ಇರುತ್ತದೆ. ಈ ವರ್ಷ ವಿಶೇಷವಾಗಿ ಕೃತಕ ಬುದ್ಧಿಮತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಏನು ಹೇಳ್ತೀವೋ ಅದರ ಬಗ್ಗೆ ಜನ ಪ್ರತಿನಿಧಿಗಳಿಗೆ, ಇಲ್ಲಿ ಬಂದಂತಹ ಸಾರ್ವಜನಿಕರಿಗೆ ಮಾಹಿತಿಯನ್ನ ನೀಡಲಾಗುವುದು. ಹಾಗೆಯೇ ಶಾಲಾ ವಿದ್ಯಾರ್ಥಿಗಳಿಂದ ವಿಜ್ಞಾನ ವಸ್ತು ಪ್ರದರ್ಶನ ಸಹ ಇರ್ತದೆ. ಈ ವರ್ಷ ವಿಶೇಷವಾಗಿ JSS step ಅಂತ ಇದೆ. ಅದು ಮತ್ತೆ ನಮ್ಮ KVK ಅವರ ಜೊತೆಗೂಡಿ ಕೆಲವು ವಿಚಾರಗಳನ್ನ ಸಾರ್ವಜನಿಕರ ಜೊತೆ ಹಂಚ್ಕೊಳ್ತಾ ಇದ್ದಾರೆ. ಹಾಗೆಯೇ ಕೃಷಿ ಮೇಳ, ಇದರಲ್ಲಿ ಕೃಷಿ ಕ್ಷೇತ್ರದಲ್ಲಿನ ಪ್ರಮುಖ ತಂತ್ರಜ್ಞಾನ.